ಹಾಯ್ ಹೇಳಿ.
ಹಾಯ್.
ಸೊ ಸ್ಮೈಲ್ ಮಾಡು, ಎಲ್ಲ ನಾನೇ ಹೇಳ್ಕೊಡ್ಬೇಕು.
ಹಾಯ್ ಫ್ರೆಂಡ್ಸ್, Kantara movie ತುಂಬಾ ಚೆನ್ನಾಗಿದೆ.
ವಿನು ಸೈಲೆಂಟ್ ಆಗ್ಬಿಟ್ಟಿದ್ದಾನೆ, ಏನಿಲ್ಲ ಮಾತಾಡಕ್ಕೆ. ಮೂವಿ ನೋಡಿ ಆಯ್ತು.
ನಮ್ಮ ಪೂರ್ವಿಕರು ಕೂಡ ದಕ್ಷಿಣ ಕನ್ನಡದಲ್ಲಿದ್ರು, ಹಾಗಾಗಿ ಚೈತ್ರನೂ ಕೂಡ ನೀನ್ ಬರ್ಲೇಬೇಕು, ಈ ಸಿನಿಮಾ ನೋಡ್ಲೇಬೇಕು ಅಂತ ಹೇಳಿ ಕರ್ಕೊಂಡು ಹೋಗ್ತಾ ಇದ್ದೀನಿ.
ಏನು ಬೇಡ ಬಿಡು ವಿನು, ನೀರೊಂದ್ ಸಾಕು. ಬೇಡ ನನ್ಗೇನು ಬೇಡ ಬಿಡು. ಕೋಕೋ ಕೋಲಾನ ಬೇಡ ಕಣ, ಬೇಡ ಬಂಗಾರ. ಸ್ನೇಹಿತರೆ, welcome back to my YouTube channel. ನೀವು ನೋಡ್ತಾ ಇರಾ Positive Vibes Karnataka YouTube channel. ನಾನು ನಿಮ್ಮ Chaitra, narcissistic abuse recovery coach, ಜೊತೆಗೆ ಸರ್ವೈವರ್ ಕೂಡ. ಸ್ನೇಹಿತರೆ, ಕಳೆದ ವಿಡಿಯೋನಲ್ಲಿ ನಾನು ವಿನು ಜೊತೆ Q&A session ಮಾಡಿದ್ದು, ಪ್ರಶ್ನೆಗಳನ್ನ ಕೇಳಿದ್ದು, ವಿನು ಅದಕ್ಕೆ ಉತ್ತರಗಳನ್ನ ಕೊಡುವ ಪ್ರಯತ್ನ ಮಾಡಿದ್ದು ಎಲ್ಲವನ್ನೂ ಕೂಡ ನೋಡಿದಿರಿ ಅಲ್ವಾ? ಸೊ ಇವತ್ತಿನ ವಿಡಿಯೋನಲ್ಲಿ ಅವತ್ತು Q&A session ಆದ ನಂತರ ನಾವಿಬ್ರು ಮೂವಿಗೆ ಹೋಗಿದ್ವಿ. ಸೊ ವಿನುನೇ ಹೇಳಿದ್ದ ಹೋಗೋಣ ಅಂತ ಹೇಳಿ, ಸೊ ಹಾಗಾಗಿ ಹೋಗಿದ್ವಿ. ಅಲ್ಲಿ ಒಂದಷ್ಟು ಕ್ಲಿಪ್ಪಿಂಗ್ಸ್ ಗಳನ್ನ ತಗೊಂಡಿದ್ದೆ, ಅದನ್ನ ನಿಮ್ ಜೊತೆ ಶೇರ್ ಮಾಡ್ತಾ ಹೋಗ್ತೀನಿ. ಜೊತೆಗೆ 3 ವರ್ಷಗಳ ನಂತರ ಮೂರನೇ ಮೂವಿಗೆ ಇದು ನಾನು ವಿನು ಹೋಗ್ತಾ ಇರೋದು. ಸೊ ಅದ್ರ ಜೊತೆಗೆ ಇನ್ನೊಂದು ಸ್ಪೆಷಲ್ ಏನಂದ್ರೆ, ಈ ವಿಡಿಯೋನಲ್ಲಿ 3 ವರ್ಷಕ್ ಮುಂಚೆ ನಾನು ಅಮ್ಮ ಮೂವಿಗೆ ಹೋಗಿದ್ವಿ ಅಂತ ನನ್ನ ಒಂದು ಚಾನೆಲ್ ನಲ್ಲೇ ವಿಡಿಯೋ ಆಲ್ರೆಡಿ ಮಾಡಿದ್ದೆ. ಅದನ್ನು ಕೂಡ ರೀಕಾಲ್ ಮಾಡ್ಕೊಳ್ಳುವಂತಹ ಒಂದು ಪ್ರಯತ್ನ ಈ ವಿಡಿಯೋನಲ್ಲಿ. ಸ್ನೇಹಿತರೆ, ಇವಾಗ ಮೂವಿ ಹೋಗೋಣ ಅಂತ ಅನ್ಕೊಳ್ತಾ ಇದೀವಿ. ಟೈಮ್ ಬಂದು 4 ಗಂಟೆ, ಸಾರಿ 3 ಗಂಟೆ 51 ನಿಮಿಷ. ಈಗ ನಾನೊಂದ್ ಸ್ವಲ್ಪ ಸೆಕೆ ಆಗ್ತಿತ್ತು ಅಂತ ಕೂದಲು ಹಿಂಗ್ ಕಟ್ಕೊಂಡ್ ಬಿಟ್ಟಿದೀನಿ. ಇವನು ಕೂಡ ಸ್ವಲ್ಪ ಫ್ರೆಶ್ ಅಪ್ ಆಗಿ ಮುಖ ತೊಳ್ಕೊಂಡ್ ಬರ್ತಿದ್ದಾನೆ. ಇಷ್ಟೊತ್ತವರೆಗೂ ವಿಡಿಯೋ ಮಾಡೋದೇ ಆಗೋಯ್ತು. ಜಸ್ಟ್ ಈಗ ಆಫ್ ಮಾಡಿದ್ ವಿಡಿಯೋ ಒಂದ್ 2 ನಿಮಿಷ ಅಷ್ಟೇ ನಾನು ಕೂತಿದ್ದು. ಇಲ್ಲೆಲ್ಲ ಸ್ವಲ್ಪ ಫೋನ್ ಒಂದ್ 2 ನಿಮಿಷ ಚಾರ್ಜ್ ಹಾಕಿ ಇದ್ದೆ. ಈಗ ಕಾಂತಾರ 2 ಮೂವಿ ಹೋಗ್ತಾ ಇದೀವಿ. ನೋಡೋಣ ಹೇಗಿತ್ತು, ನೋಡ್ಬಿಟ್ಟು ಅದ್ರದ್ದು ಹೇಗಿತ್ತು ಅಂತ ನಿಮ್ಗೆ ರಿವ್ಯೂ ಬಂದ್ಮೇಲೆ ಹೇಳ್ತೀವಿ, ಓಕೆನಾ? ನಾನೇ ಹೇಳ್ತೀನಿ ಬಂದ್ಮೇಲೆ. ಸರಿ, ಮತ್ತೆ ಸಿಗ್ತೀನಿ ಸ್ನೇಹಿತರೆ, ಓಕೆನಾ? ಸ್ನೇಹಿತರೆ, ಮುಖ ಸ್ವಲ್ಪ ತೊಳ್ಕೊಂಡು ಫ್ರೆಶ್ ಅಪ್ ಆದ್ವಿ. ಬಾಯ್ಲಿ ಒಂದ್ಸತಿ ಮಾತಾಡು, ಇದು ಬೇರೆ ಬ್ಲಾಗ್ಗೆ, ನೆಕ್ಸ್ಟ್ ಬ್ಲಾಗ್ಗೆ. ಹಾಯ್ ಹೇಳಿ.
ಹಾಯ್.
ಸೊ ಸ್ಮೈಲ್ ಮಾಡು, ಎಲ್ಲ ನಾನೇ ಹೇಳ್ಕೊಡ್ಬೇಕು. ಇವಾಗ ಆಕ್ಚುಲಿ ಸ್ನೇಹಿತರೆ, ಕಾಂತಾರ ಮೂವಿಗೆ ಹೋಗ್ತಾ ಇದೀವಿ. ಪ್ರೀವಿಯಸ್ ಬ್ಲಾಗ್ ಅಲ್ಲಿ Q&A ನೋಡಿದ್ರಿ ಅಲ್ವಾ? ಈಗ ಕಾಂತಾರ ಮೂವಿ ಹೋಗ್ತಾ ಇದೀವಿ. ಟೈಮ್ ಆಗುತ್ತೆ, ಅದಕ್ಕೆ ಓಡ್ತಾ ಇದೀವಿ. ಸೊ ಓಡ್ತಾ ಇದ್ದಾನೆ, ನೋಡೋಣ, ಮೂವಿಗೆ ಹೋಗ್ತಾ ಇದೀವಿ. ಆಯ್ತು ಸ್ನೇಹಿತರೆ, ಟೈಮ್ ಆಗುತ್ತೆ ಅಂತ ಫಾಸ್ಟ್ ಆಗಿ ಹೋಗ್ತಾ ಇದೀವಿ. ನಡ್ಕೊಂಡು ಹೋಗ್ಬಿಡೋಣ. ಎಷ್ಟನೇ ಫ್ಲೋರ್ ಇದು? ನಡ್ಕೊಂಡು ಹೋಗೋಣ ಬಾ.
ಸೊ ನೋಡೋಣ, ಕಾಂತಾರ ಫಸ್ಟ್ ಮೂವಿ ಹೋಗಿದ್ವಿ 3 ವರ್ಷಕ್ಕೆ ಮುಂಚೆ. ಈಗ 3 ವರ್ಷ ಆದ್ಮೇಲೆ ಇನ್ನೊಂದು ಮೂವಿ ಹೋಗ್ತಾ ಇದೀವಿ. ನೋಡೋಣ ಏನಾಗುತ್ತೆ ಅಂತ ಹೇಳ್ತೇನೆ ನಿಮ್ಗೆ. ಅಲ್ಲಿ ಗಮ್ ಅಂತ ಇದೆ ಇಲ್ಲಿ. ಏನು ಮಾತಾಡ್ತಾ ಇಲ್ಲ ನಾನು, ಮೈಕ್ ಹಿಡ್ಕೊಂಡು ಸುಮ್ನೆ. ಸ್ನೇಹಿತರೆ, ಒಟ್ನಲ್ಲಿ ಮೂವಿಗೆ ಹೋಗಿ ಮತ್ತೆ ಸಿಗ್ತೀನಿ.
ಸರ್ವಿಸ್ ಎಷ್ಟಪ್ಪ ಇದು?
ಹಾ, ಇದು ಸರ್ವಿಸ್ ಬಸ್ ಸ್ಟಾಪ್.
ಟ್ರಾನ್ಸ್ಫಾರ್ಮ್ ಅಲ್ಲಿ ಹೋಗಲ್ಲ, ಸಕಲಿ ಬಿಡುತ್ತೆ, ಸಕಲಿಂದ ಆಟೋ ಹೋಗಿ. ಯಾಕೆ ಇವಾಗ ಒಳಗ್ ಬಿಡಲ್ವಾ ಇವಾಗ? ಒಳಗಡೆ ಈಗ ಅಲ್ಲಿ ಇದು ಮಾಡ್ಬಿಟ್ಟಿದ್ದಾರೆ, ಸಿಗ್ನಲ್ ಕೂರಿಸ್ಬಿಟ್ಟಿದ್ದಾರೆ ಈಗ ಎಲ್ಲ ಕಡೆ.
ಅಲ್ಲ, ಸಿಗ್ನಲ್ ದಾಟಿ ಬಿಡಿಸ್ತೀರಾ?
ಸಿಗ್ನಲ್ ಅಂದ್ರೆ ಆ ಕಡೆ ವಾಪಸ್ ಮತ್ತೆ ಒಳ್ಳೆ ಸಿಗ್ನಲ್ ಬಂದು ನಿಲ್ಬೇಕಲ್ಲ.
ಹಾ, ಸಿಗ್ನಲ್ ದಾಟಲ್ವಂತ.
ಈಗ ಸಿಗ್ನಲ್ ಸ್ಟಾರ್ಟ್ ಮಾಡಿದ್ದೀವಿ.
ಸ್ನೇಹಿತರೆ, ನೋಡೋಣ, ಏನೋ ಸಿಗ್ನಲ್ ಅಲ್ಲಿ ಒಳಗಡೆ ಹೋಗಲ್ಲ ಅಂತ. ನೋಡೋಣ ಎಲ್ಲಿವರೆಗೂ ಆಟೋ ಹೋಗುತ್ತೆ ಅಂತ. ಸ್ನೇಹಿತರೆ, ನಾವಿಬ್ರು ಮೂವಿಗೆ ಹೋಗಿದ್ದು ನವೆಂಬರ್ 29, 2025. ಇವತ್ತು ಆಲ್ರೆಡಿ ಡಿಸೆಂಬರ್ 10, 2025. ನಾನು ಕೆಲವೊಂದು ವಿಡಿಯೋಗಳೆಲ್ಲ ಅಪ್ಲೋಡ್ ಮಾಡ್ತಾ ಸ್ವಲ್ಪ ಬ್ಯುಸಿ ಇದ್ದೆ, ಎಡಿಟಿಂಗ್ ಕೆಲಸಗಳು ಮತ್ತೆ ನನ್ನ ಕೆಲಸಗಳು ಮಾಡ್ಕೊಳ್ಳೋದ್ರಲ್ಲೇ ಬ್ಯುಸಿ ಇದ್ದೆ. ಜೊತೆಗೆ ವಿಡಿಯೋ ಎಡಿಟಿಂಗು ಹೀಗೆ ಕೆಲಸಗಳು ಇದ್ದೇ ಇರುತ್ತೆ. ಸೊ ಹಾಗಾಗಿ ಸ್ವಲ್ಪ ಲೇಟ್ ಆಯ್ತು ಈ ಒಂದು ವಿಡಿಯೋ ಅಪ್ಲೋಡ್ ಮಾಡೋದು. ವಿನು ಇಲ್ಲಿ ನಾನೇ ಟಿಕೆಟ್ ಬುಕ್ ಮಾಡ್ತೀನಿ, ಏನು ಮಾಡಬೇಡ ಅಂತ ಹೇಳಿ ಮಾಡ್ತಾ ಇದ್ದ. ಸೊ ಖುಷಿ ಆಯ್ತು. 3 ಇಯರ್ಸ್ ಬ್ಯಾಕ್ ನಾನು ಕೂಡ ಎಲ್ಲ ಖರ್ಚು ಮಾಡ್ತಾ ಇದ್ದೆ, ವಿನು ಏನು ಖರ್ಚು ಮಾಡೋದಕ್ಕೆ ಬಿಟ್ಟಿರ್ಲಿಲ್ಲ. ಸೊ ಇವಾಗ ವಿನು ಅವನೇ ಟಿಕೆಟ್ ಬುಕ್ ಮಾಡ್ತೀನಿ ಅಂತ ಹೇಳಿದ್ದು ನಂಗೂ ಖುಷಿ ಆಯ್ತು. ಸೊ ಇಲ್ಲಿ ಏನ್ ಗೊತ್ತಾ, ಇಬ್ರು ಕೂಡ ಒಬ್ರಿಗೊಬ್ರು ಖರ್ಚು ಮಾಡಿದೀವಿ ದುಡ್ಡನ್ನ, ಒಬ್ರೇ ಅಂತ ಏನು ಇಲ್ಲ. ಸೊ ಈಕ್ವಲಿ ಒಬ್ರಿಗೊಬ್ರು ಮಾಡಿದೀವಿ. ಹೇಳ್ಬೇಕಂದ್ರೆ ನಾನೇನೆ ಮನ್ಸ್ಫೂರ್ತಿಯಾಗಿ ಸ್ಟಾರ್ಟಿಂಗ್ ಇಂದಾನು ಮಾಡ್ತಾನೆ ಬರ್ತಾ ಇದೀನಿ. ವಿನುಗೋಸ್ಕರ ಖರ್ಚಂತೂ ತುಂಬಾನೇ ಮಾಡಿದೀನಿ. ಅವನು ಕೂಡ ಆದಾಗ ಆದಾಗ ಅವನಿಗೆ ಎಷ್ಟಾಗುತ್ತೋ ಅಷ್ಟನ್ನ ಕೊಟ್ಟಿದ್ದಾನೆ ವಾಪಸ್ಸು, ಇಲ್ಲ ಅಂತಲ್ಲ. ಬಟ್ ಈ ರೀತಿ ನಾವು ಏನು ಖುಷಿಯಾಗಿ ಟೈಮ್ ಸ್ಪೆಂಡ್ ಮಾಡೋದಕ್ಕೆ ಖರ್ಚು ಮಾಡ್ತೀವಲ್ವಾ, ಅದನ್ನೆಲ್ಲ ನಾವು ಲೆಕ್ಕ ಇಟ್ಕೊಳ್ಬಾರ್ದು ಯಾವಾಗ್ಲೂ ಕೂಡ. ಜೊತೆಗೆ ನಮ್ಮಿಬ್ರಿಗೋಸ್ಕರ ಅಂತ ಹೇಳಿ ನಾನು ಖರ್ಚು ಮಾಡಿರೋದು ತುಂಬಾ ಕಮ್ಮಿ, ವಿನುಗೋಸ್ಕರ ಅಂತಾನೆ ಖರ್ಚು ಮಾಡಿರೋದು ಜಾಸ್ತಿ. ಯಾಕಂತಂದ್ರೆ ದೂರ ದೂರ ಇದೀವಿ, ನಾನಿಲ್ಲಿ ಉಡುಪಿನಲ್ಲಿದ್ದೀನಿ, ವಿನು ಬೆಂಗಳೂರಲ್ಲಿದ್ದಾನೆ. ಹಾಗಾಗಿ ನಾವಿಬ್ರು ಒಂದ್ ಏನು ಟೈಮ್ ಸ್ಪೆಂಡ್ ಮಾಡೋದಕ್ಕೆ ಅಂತ ಹೇಳಿ ಖರ್ಚು ಮಾಡಿರೋದು ತೀರಾ ತೀರಾ ಕಮ್ಮಿ ಅಂತ ಹೇಳ್ಬೋದು.
ಒಂದು ಬೆರಳು ಎಣಿಕೆ ಎಷ್ಟು ಸಾಧ್ಯ ಅಷ್ಟೇನೆ. ಸೊ ಇಲ್ಲಿ ನಾನು ಮೂವಿಗೆ ವಿನು ಜೊತೆ ಮತ್ತೆ ಹೋಗ್ತಾ ಇರೋದು ತುಂಬಾನೇ ಖುಷಿ ಇದೆ. ಅವತ್ತು ಫಾಸ್ಟ್ ಆಗಿ ಹೋಗ್ತಾ ಇದೀವಿ ಇಲ್ಲಿ, ಯಾಕಂತಂದ್ರೆ ಮೂವಿ ಇನ್ನೇನ್ ಶುರು ಆಗ್ಬಿಡೋ ಅಂತ ಹಂತದಲ್ಲಿ ಇತ್ತು. ಹಾಗಾಗಿ ನಾನು ಕೂಡ ಇಲ್ಲಿ ಮಾತಾಡಿದ್ದೆ, ವಾಯ್ಸ್ ರೆಕಾರ್ಡ್ ಆಗಿಲ್ಲ. ಆದ್ರೆ ನನ್ನ ಪ್ರೀವಿಯಸ್ ವಿಡಿಯೋಸ್ನ ನೀವು ನೋಡಿದ್ರೆ ಗೊತ್ತಾಗುತ್ತೆ ನನ್ನ ಒಂದು ಲೈಫ್ ಜರ್ನಿ. ಯಾಕಂತಂದ್ರೆ ಹೊಸದಾಗಿ ನೀವೇನಾದ್ರು ನನ್ನ ಚಾನಲ್ ನೋಡ್ತಾ ಇದ್ರೆ ನಿಮ್ಗೆ ಏನು ಅರ್ಥ ಆಗೋದಿಲ್ಲ. ಸೊ ರೆಗ್ಯುಲರ್ ಆಗಿ ನನ್ನ ವಿಡಿಯೋಸ್ನ ನೋಡೋರ್ಗೆ ಗೊತ್ತಿರುತ್ತೆ ನನ್ನ ಒಂದು ವಿಚಾರಗಳು ಏನು, ನನ್ನ ಒಂದು ಜೀವನದ ಏನು ಹಂತಗಳು ಯಾವ್ಯಾವ ರೀತಿ ತಿರುವು ತಗೊಂಡಿದೆ ಅಂತ ಹೇಳಿ. ಬಟ್ ರೆಗ್ಯುಲರ್ ಆಗಿ ನೋಡೋರ್ಗೂ ಕೂಡ ಫುಲ್ ಡೀಟೇಲ್ ಆಗಿ ಏನು ಗೊತ್ತಿರೋದಿಲ್ಲ. ಎಲ್ಲಾ ಹಂತದಲ್ಲೂ ಹಂತ ಹಂತವಾಗಿ ಯಾವ್ಯಾವ ರೀತಿ ನನ್ನ ಒಂದು ಪರಿಸ್ಥಿತಿಗಳು ಚೇಂಜ್ ಆಗ್ತಾ ಹೋಯ್ತು ಅಂತ ಹೇಳಿ ಹೋಗ್ತಾ ಹೋಗ್ತಾ ನಿಮ್ಗೆ ಗೊತ್ತಾಗ್ತಾ ಹೋಗುತ್ತೆ ಏನೇನು ನನ್ನ ಒಂದು ಲೈಫಲ್ಲಿ ಯಾವ್ಯಾವ ಹಂತದಲ್ಲಿ ಏನೇನಾಯ್ತು ಅನ್ನೋದು. ಸೊ ಇಲ್ಲಿ ಮೂವಿಗೆ ಹೋಗ್ತಾ ಇರೋದು ತುಂಬಾನೇ ಒಂದ್ ರೀತಿ ಖುಷಿನೂ ಇತ್ತು. ಅಂದ್ರೆ ತುಂಬಾ ಎಕ್ಸೈಟೆಡ್ ಅಂತ ಅಲ್ಲ ಮುಂಚೆ ತರ, ಯಾಕಂದ್ರೆ ಲೈಫಲ್ಲಿ ಸಾಕಷ್ಟು ಪೆಟ್ಟುಗಳು ಬಿದ್ದು ಇವಾಗ ಒಂದು ತುಂಬಾ ಹಿಗ್ಗೋದು ಇಲ್ಲ, ತುಂಬಾ ಕುಗ್ಗೋದು ಇಲ್ಲ, ಆ ತರ ಒಂದು ಪರಿಸ್ಥಿತಿ. ಸೊ ಒಟ್ನಲ್ಲಿ ಒಂದೇನೋ ಒಂದ್ ರೀತಿ ಸಮಾಧಾನ ಇತ್ತು. ವಿನು ಬಂದು ಭೇಟಿಯಾಗಿದ್ದು, ನಾವಿಬ್ರು ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡಿದೆಲ್ಲವೂ ಕೂಡ ಒಂದು ಸಮಾಧಾನ ಅನ್ನೋದಂತೂ ಖಂಡಿತವಾಗ್ಲೂ ಇತ್ತು. ಯಾಕಂದ್ರೆ ನನ್ನ ಪ್ರೀವಿಯಸ್ ವಿಡಿಯೋಸ್ ಅಲ್ಲೆಲ್ಲ ಹೇಳ್ತಾ ಬರ್ತಾ ಇದ್ದೀನಿ ನಿಮ್ಗೆ, ಎಷ್ಟು ಒಂದು ಏನು ಕಷ್ಟದ ಪರಿಸ್ಥಿತಿಯಲ್ಲೂ ಕೂಡ ವಿನು ಏನು ಬಂದು ಇರ್ಲಿಲ್ಲ, ಭೇಟಿನೂ ಆಗಿರ್ಲಿಲ್ಲ, ಕಾಲು ಮೆಸೇಜಸ್ ಕೂಡ ಇರ್ಲಿಲ್ಲ. ಸೊ ಈಗ ಎಷ್ಟೋ ದಿನಗಳಾದ್ಮೇಲೆ ವಿನು ಮತ್ತೆ ಮೀಟ್ ಮಾಡ್ತಾ ಇದ್ದಾನೆ ಅಂತ ಹೇಳಿ ಆಲ್ರೆಡಿ ಹೇಳಿದ್ದೆ. ಬಟ್ Q&A ನಲ್ಲಿ ವಿನು ಎಲ್ಲ ಆನ್ಸರ್ ಕೂಡ ಮಾಡಿದಾನೆ. ಅವನ್ಗೆ ಏನ್ ಅನ್ಸುತ್ತೋ ಅದೆಲ್ಲವನ್ನು ಕೂಡ ನೋಡಿದಿರಿ. ಸೊ ಹಾಗಾಗಿ ನಾನೇನ್ ಹೇಳೋದು ಅಂದ್ರೆ, ಪ್ರೆಸೆಂಟ್ ಅಲ್ಲಿ ಬದುಕ್ತಾ ಹೋಗೋಣ. ಫ್ಯೂಚರ್ ಏನಂತ ನಮಗ್ ಗೊತ್ತಿಲ್ಲ, ಪಾಸ್ಟ್ನೇ ತಲೆಯಲ್ಲಿ ಇಟ್ಕೊಂಡು ಕೊರಗ್ತಾ ಇರೋದಕ್ಕೂ ಸಾಧ್ಯ ಇಲ್ಲ. ಪ್ರೆಸೆಂಟ್ ನ ನಾವು ಆರೋಗ್ಯಕರವಾಗಿ ಬದುಕಿದ್ರೆ, ಅಂದ್ರೆ ಮಾನಸಿಕವಾಗಿ ಆರೋಗ್ಯಕರವಾಗಿ ಬದುಕ್ತಾ ಹೋದ್ರೆ ಅದರ ಒಂದು ಪರಿಣಾಮ ದೈಹಿಕವಾದ ಆರೋಗ್ಯ ಕೂಡ ನಾವು ಕಾಪಾಡ್ಕೊಳ್ಬಹುದು. ಹಾಗಾಗಿ ನಾವು ಪ್ರೆಸೆಂಟ್ ಅಲ್ಲಿ ಬದುಕ್ತಾ ಹೋಗೋಣ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಸೊ ಇಲ್ಲಿ ಎಂಟ್ರ್ ಆಗ್ತಾ ಇದ್ದೀವಿ ನಾವು.
ಇಷ್ಟೊತ್ತರೆಗೂ ವಾಯ್ಸೇ ಇರ್ಲಿಲ್ಲ. ಭರತ್ ಸಿನಿಮಾಸ್ ಅಂತ ಇತ್ತು ನೋಡಿ ಅಲ್ಲಿ. ಸೊ ಇಲ್ಲಿ ಒಳಗ್ ಬಂದ್ವಿ. ನಂಬರ್ 4 ಅಂತ ಕಾಣುತ್ತೆ, ಇಲ್ಲಿ 3 ಇದೆ.
ಪ್ರತಿಯೊಬ್ಬರಿಂದಲೇ ಸಾಮಂತರಿಗೆ ಅರಸನಾದವನು ಮನುಷ್ಯ ರೂಪದಲ್ಲಿದ್ದವ.
ಆಯ್ತಾಯ್ತು, ಮತ್ತೆ ಸಿಗ್ತೀವಿ.
ಸ್ನೇಹಿತರೆ, ಮೂವಿ ಅರ್ಧ ಮುಗೀತು. ಸೊ ಇಂಟರ್ವಲ್ ಇತ್ತಲ್ಲ, ಹಾಗಾಗಿ ಆಚೆ ಬಂದ್ವಿ. ವಾಶ್ರೂಮ್ ಹೋಗ್ಬೇಕಾಗಿತ್ತು. ಸೊ ವಿನು ನೋಡಿದ್ರೆ ಏನು ಮಾತಾಡೋದೇ ಇಲ್ಲಪ್ಪ, ಸೈಲೆಂಟ್ ಆಗೇ ಇದ್ದ.
ವಾಯ್ಸ್ ಓವರ್ ಕೊಡ್ತೀನಿ.
ಸ್ನೇಹಿತರೆ, ಇದೇ 3 ವರ್ಷಕ್ಕೆ ಮುಂಚೆ ಇದೇ ಟೈಮಲ್ಲಿ ನಾನು ಅಮ್ಮ ಕೂಡ ಬೆಂಗಳೂರಿಗೆ ನಾನು ಹೋಗಿದ್ದಾಗ ಕಾಂತಾರ 1 ಮೂವಿಗೆ ಹೋಗಿದ್ವಿ. ಅಮ್ಮನೇ ಕರ್ಕೊಂಡು ಹೋಗಿದ್ರು. ಬೇಡ ಬೇಡ ಅಮ್ಮ ಅಂತ ಹೇಳಿದ್ರು ಕೂಡ ಇಲ್ಲ ಹೋಗೋಣ ತುಂಬಾ ಚೆನ್ನಾಗಿದೆ ಅಂತ ಕರ್ಕೊಂಡು ಹೋಗಿದ್ರು. ನಂಗಂತೂ ತುಂಬಾನೇ ಖುಷಿ ಆಯ್ತು. ನೋಡಿ, ಅವಾಗ ನನ್ನ ಮುಖದಲ್ಲಿ ಒಂದ್ ರೀತಿ ಕಳೆ ನೋಡಿ, ಎಷ್ಟೇ ಏನೇ ನಾನು ಒಂದು ಡಿವೋರ್ಸ್ ಕೇಸ್ ನಡೀತಾ ಇದ್ರು ಕೂಡ, ಉಡುಪಿ ಟು ಬ್ಯಾಂಗ್ಳೂರ್ ಓಡಾಡ್ತಾ ಇದ್ರು ಕೂಡ ಮುಖದಲ್ಲಿ ಒಂದು ನೆವರ್ ಗಿವ್ ಅಪ್ ಒಂದು ಫೀಲಿಂಗ್ ಇಟ್ಕೊಂಡಿದ್ದೆ, ಈಗ್ಲೂ ಇದೆ ಆಯ್ತಾ. ಬಟ್ ಆ ಒಂದು ಕಳೆ ಅನ್ನೋದು ನಮ್ಮ ಹತ್ರದವರೇ ಹೋಗಿಸ್ಬಿಡ್ತಾರೆ. ಅಂದ್ರೆ ನಾವು ಮಾನಸಿಕವಾಗಿ ಕೊರಗೋ ರೀತಿ ಆಗಿ ನಮ್ಮ ಒಂದು ಮುಖದಲ್ಲಿ ಯಾಕೆ ವಿಷಯ ಬಂತು ಅಂತಂದ್ರೆ, ವಿನು ಮೊನ್ನೆ ಹೇಳ್ತಾ ಇದ್ದ ಹಲ್ ಬಿಟ್ ನಗ್ಬೇಕು ಅಂತ. ನಾವು ಆಲ್ರೆಡಿ ಹಲ್ ಬಿಟ್ ನಗ್ತಾ ಇದ್ದೆ ಮುಂಚೆ, ನೀವೇ ನೋಡ್ತಿರ್ಬೋದು.
ಹಾಯ್ ಫ್ರೆಂಡ್ಸ್, Kantara movie ತುಂಬಾ ಚೆನ್ನಾಗಿದೆ. ನಾನು ಒಂದ್ಸಲಿ ನೋಡಿದ್ದೆ, ಈಗ ಎರಡನೇ ಬಾರಿ ಹೋಗ್ತಾ ಇದ್ದೀನಿ. ಮೊದಲನೇ ಬಾರಿ ನೋಡಿದಾಗ ಏನ್ ಕುತೂಹಲ ಇತ್ತು, ಈಗ್ಲೂ ಕೂಡ ಅದೇನೇನೆ ಇದೆ, ತುಂಬಾ ಚೆನ್ನಾಗಿದೆ. ನಮ್ಮ ಪೂರ್ವಿಕರು ಕೂಡ ದಕ್ಷಿಣ ಕನ್ನಡದಲ್ಲಿದ್ರು, ಹಾಗಾಗಿ ಚೈತ್ರನೂ ಕೂಡ ನೀನ್ ಬರ್ಲೇಬೇಕು, ಈ ಸಿನಿಮಾ ನೋಡ್ಲೇಬೇಕು ಅಂತ ಹೇಳಿ ಕರ್ಕೊಂಡು ಹೋಗ್ತಾ ಇದ್ದೀನಿ. ನೀವೆಲ್ಲರೂ ಆಲ್ಮೋಸ್ಟ್ ಆಗ್ಲೇ ನೋಡಿರ್ತೀರಾ ಅಂತ ಅನ್ಕೊಳ್ತೀನಿ. ಇಂಥ ಒಂದು ಕಥಾಚಿತ್ರಗಳು ಬಂದಾಗ ನಮ್ಮ ಒಂದು ನಾಡು ನುಡಿ ಜಲ ನಮ್ಮ ದೈವಗಳ ಬಗ್ಗೆ ಎಲ್ರಿಗೂ ಒಂದು ಒಳ್ಳೆ ಅವೇರ್ನೆಸ್ ಮೂಡುತ್ತೆ ಅನ್ನೋದು ನನ್ನ ಭಾವನೆ.
ಸ್ನೇಹಿತರೆ, ಇಲ್ಲಿ ವಾಶ್ರೂಮ್ ಬಂದೆ, ನೀಟಾಗಿದೆ. ಸ್ವಲ್ಪ ಬೋರಿಂಗ್ ಆಗಿದೆ ಆಕ್ಚುಲಿ ಮೂವಿ, ನನ್ಗೆ ಹಾಗೆ ಅನ್ನಿಸ್ತಾ ಇದೆ. ಅಂದ್ರೆ ಸುಮಾರು ಜನಕ್ಕೆ ಇಂಟ್ರೆಸ್ಟ್ ಇರುತ್ತೆ, ಬಟ್ ನನ್ಗೆ ಯಾಕೋ ಬೋರಿಂಗ್ ಅನ್ನಿಸ್ತಾ ಇತ್ತು. ಬಟ್ ವಿನು ಹೇಳ್ದ ಅಲ್ವಾ, ಹಾಗಾಗಿ ಒಂದ್ ಚೇಂಜ್ ಇರುತ್ತೆ ಅಂತ ಅನ್ಕೊಂಡು ಬಂದೆ. ಆದ್ರೂ ಒಂದ್ ಖುಷಿ ಇದೆ, ಇಷ್ಟು ದಿವಸ ಆದ್ಮೇಲೆ ನಾನು ವಿನು ಭೇಟಿ ಆಗಿದ್ವಲ್ವಾ. ಓಕೆ, ಇನ್ನ ಅರ್ಧ ಆಗಿದೆ ಮೂವಿ, ಇನ್ನೊಂದು ಅರ್ಧ ಇದೆ, ನೋಡೋಣ ನೋಡೋಣ ಏನಾಗುತ್ತೆ ಅಂತ. ಸಿಗ್ತೀನಿ.
ಸ್ನೇಹಿತರೆ, ನಾನು ಅಮ್ಮ ಮೂವಿಗೆ ಹೋಗಿದ್ವಲ್ಲ, ಅಮ್ಮನೇ ಕರ್ಕೊಂಡು ಹೋಗಿದ್ರು. ಸೊ ಕಾರಲ್ಲಿ ಕರ್ಕೊಂಡು ಹೋಗಿದ್ರು. ಸೊ ಇದೆಲ್ಲ ಒಂದ್ ರೀತಿ ಮೆಮೊರೀಸ್ ಸ್ನೇಹಿತರೆ. ನಾನು ಆಕ್ಚುಲಿ ಕಾರಲ್ಲಾಗ್ಲಿ ಆಟೋಲಾಗ್ಲಿ ಒಟ್ನಲ್ಲಿ ಪ್ರೀತಿ ಪಾತ್ರರು ನಮ್ ಜೊತೆ ಇರ್ತಾರೆ ಅನ್ನೋದು ಅಷ್ಟೇ ನನ್ನ ಒಂದು ಅನಿಸಿಕೆ. ಸೊ ನಾನಂತೂ ಪ್ರೀತಿಗೆ ಫಸ್ಟು ಬೆಲೆ ಕೊಡ್ತೀನಿ, ದುಡ್ಡಿಗೆ ಅಲ್ಲ. ಹಾಗಂತ ಹೇಳಿ ದುಡ್ಡಿಗೆ ವ್ಯಾಲ್ಯೂ ಕೊಡೋದಿಲ್ಲ ಅಂತ ಅಲ್ಲ ಸ್ನೇಹಿತರೆ, ದುಡ್ಡಿಗೂ ಕೂಡ ನಾವು ವ್ಯಾಲ್ಯೂ ಕೊಟ್ಟೇ ಕೊಡ್ತೀವಿ. ಆದ್ರೆ ಮೊದ್ಲು ಮನುಷ್ಯತ್ವ, ಪ್ರೀತಿ, ಸಹಬಾಳ್ವೆ ಮತ್ತೆ ಯಾರಿಗೂ ಕೂಡ ನೋವು ಕೊಡದೆ ಇರೋದು, ಇಂಥದಕ್ಕೆ ವ್ಯಾಲ್ಯೂ ಕೊಡ್ಬೇಕು ಅನ್ನೋದು ನನ್ನ ಆಯ್ಕೆ.
ಏನು ಬೇಡ ಬಿಡು ವಿನು, ನೀರೊಂದ್ ಸಾಕು. ಬೇಡ ನನ್ಗೇನು ಬೇಡ ಬಿಡು. ಪಾನಿಪುರಿ ತಿಂತ್ಯಾ ಅಥವಾ ಇನ್ನೊಂದೇನು ಕೇಳಿದ, ನಂಗೆ ನೀರ್ ಕುಡಿದ್ರೆ ಸಾಕಾಗತ್ತೆ.
ಬರ್ಗರ್ ತಗೋತೆ, ಪಾನಿಪುರಿ ತಗೋತೆ.
ಇನ್ನೊಂದೇನ್ ಹೇಳಿದ್ದು?
ಬರ್ಗರ್ ತಗೋಣ, ಬರ್ಗರ್.
ಬರ್ಗರ್ ಬೇಡ.
ತಗೋತೆ.
ನೀನೇನ್ ತಗೊಳ್ತೀಯ? ನೀನೇನ್ ತಗೋತೀಯ ಹೇಳು?
ಸ್ನೇಹಿತರೆ, ಈ ಕ್ಲಿಪ್ಪಿಂಗ್ ಬಂದು ಬೆಂಗಳೂರಿಂದು. ಬೆಂಗಳೂರಲ್ಲಿ ನಾನು ಅಮ್ಮ ಹೋಗಿದ್ವಲ್ಲ, ಆಗ ತಗೊಂಡಿದ್ದು. ಎರಡು ಮಿಕ್ಸ್ ಮಾಡಿದ್ದೀನಿ, ಕನ್ಫ್ಯೂಸ್ ಆಗ್ಬೇಡಿ. ಸೊ ನೋಡಿ, ಇಲ್ಲಿ ನೋಡ್ತಿರ್ಬೋದು, ಅಮ್ಮ ಈಗ ಮುಂದೆ ಹೋಗ್ತಾರೆ. ನೋಡಿ, ಅಲ್ಲಿ ಅಮ್ಮ ಮುಂದೆ ಹೋಗ್ತಾ ಇದ್ದಾರೆ. ಇದು 3 ಇಯರ್ಸ್ ಬ್ಯಾಕ್. ಸೊ ನಾನು ಕೂಡ ನೋಡಿ ಬ್ಲ್ಯಾಕ್ ಡ್ರೆಸ್ ಹಾಕೊಂಡು ಒಂದು ಜಾಕೆಟ್ ಹಾಕೊಂಡಿದ್ದೀನಿ. ಇದ್ರದ್ದೇ ಒಂದು ರೀಲ್ ಕೂಡ ಇದೆ. ಯಾವ್ದು ಮರೆಯಕ್ಕಾಗಲ್ಲ ಅಂತಹ ಕ್ಷಣಗಳು. ಮಸಾಲೆ ಪುರಿ ಇದೆ, ಪಾನಿಪುರಿ ಇದೆ, ದಹಿ ಪುರಿ ಇದೆ. ನೀನ್ ತಗೋತೀಯ?
ನೀನು ಆಲೂ ಟಿಕ್ಕಿ ಬೇಡ, ಆಮೇಲೆ ಆಲೂ ಟಿಕ್ಕಿ ಬೇಕಾದ್ರೆ ಆರ್ಡರ್ ಮಾಡ್ಕೊಂಡು
ಬೇಡ ಮುದ್ದು, ಏನು ಬೇಡ ನಂಗೆ. ಸರಿ, ನೀನೇನ್ ತಗೊಳ್ತಿ? ಪಾಪ್ಕಾರ್ನ್ ತಗೊಳ್ಳೋಣ?
ಅದನ್ನು ತಗೊಳ್ಳೋಣ. 5 ನಿಮಿಷ ಅಣ್ಣ, ಒಂದು ಆಲೂ ಟಿಕ್ಕಿ ಚಾಟ್ ಕೊಡಿ.
ನೀನೇನ್ ತಗೊಂಡ್ರು ಪರವಾಗಿಲ್ಲ, ನಾನು ಇದೇ ಬೇಕಂತ ಏನಿಲ್ಲ. ಆಲೂ ಟಿಕ್ಕಿ ಚಾಟ್ ಹೇಳಿದಾನೆ ವಿನು.
ಇದು E13 ಅಂದ್ರೆ E4.
Cocoa ಕೋಲಾನ ಬೇಡ ಕಣ, ಬೇಡ ಬಂಗಾರ, ಬೇಡ. ಸ್ನೇಹಿತರೆ, ಅಮ್ಮ ಇಲ್ಲಿ ಕೊಕೋ ಕೋಲಾ ಪಾಪ್ಕಾರ್ನ್ ತಗೊಂಡಿದ್ದಾರೆ. ಆಕ್ಚುಲಿ ನಾವು ಹೇಳ್ಬೇಕಂದ್ರೆ ಇಬ್ರು ಇದೇ ಫಸ್ಟ್ ಟೈಮ್ ಇಬ್ರು ಬರ್ತಾ ಇರೋದು. ಸೊ ನಮ್ ಫ್ಯಾಮಿಲಿ ಎಲ್ಲ ಬಂದಿದೀವಿ, ಬಟ್ ನನ್ನ ತಮ್ಮನ ಜೊತೆ ಎಲ್ಲ ಒಟ್ಟಿಗೆ. ಬಟ್ ನಾನು ಅಮ್ಮ ಇವತ್ತೇ ಫಸ್ಟ್ ಟೈಮ್ ಬರ್ತಾ ಇರೋದು. ನನಗೂ ಕೊಕೋ ಕೋಲಾ ಬೇಡ ಅಂದೆ, ಅಮ್ಮ ಇಲ್ಲ ಇದು ಫಸ್ಟ್ ಟೈಮ್ ಎಲ್ಲ ತಗೊಳ್ಳೋಣ ಅಂತ ಅಂದ್ರು. ಸೊ ಹಾಗಾಗಿ ಇಲ್ಲಿ ಕೊಕೋ ಕೋಲಾ ಮತ್ತೆ ಪಾಪ್ಕಾರ್ನ್ ತಗೊಂಡಿದೀವಿ. So interval time. So film ತುಂಬಾ ಅಂದ್ರೆ ತುಂಬಾ ಚೆನ್ನಾಗಿದೆ ಕಾಂತಾರ ಮೂವಿ. ಸೊ ಎಲ್ಲರೂ ಒಮ್ಮೆ ನೋಡ್ಲೇಬೇಕು, ತುಂಬಾ ಚೆನ್ನಾಗಿದೆ ಸ್ನೇಹಿತರೆ. ಸೊ ಫಿಲಮ್ ಆದ್ಮೇಲೆ ನಿಮ್ಗೆ ಸಿಗ್ತೀನಿ, ಬಾಯ್.
ತಗೊಳ್ಳಿ, ಕ್ಯಾಶ್ ತಗೊಳ್ಳಿ. ಪಾಪ್ಕಾರ್ನ್ ತಗೊಳ್ತೀನಿ. ಇದು
ಗೂಗಲ್ ಪೇ ಮಾಡ್ಲಾ? ಜಿಪೇ ಮಾಡ್ತೀನಿ ತಡಿ.
ಭರತ್ ಸಿನಿಮಾ ಸಿನಿಮಾ ಯಾವ್ದು?
ನಾ ಜಿಪೇ ಮಾಡ್ತೀನಿ ಬಿಡು, ಇಲ್ಲ ಅಂದ್ರೆ.
ಇದನ್ನ ಅಲ್ಲೇ ಮಾಡ್ಲಾ? ಹಾಗೆ.
ನಾನು ಕ್ಯಾಶ್ ಕೊಟ್ಟೆ, ಬಟ್ ಅವರು ಚೇಂಜ್ ಇರ್ಲಿಲ್ಲ, ಜಿಪೇ ಮಾಡ್ತಾ ಇದ್ದಾರೆ.
ಯಾವ್ದಾರು ಪರವಾಗಿಲ್ಲ. ಚೀಸ್ ಸಾಲ್ಟ್ ಕೇಳಿದ್ರು, ಯಾವ್ದಾದ್ರು ಪರವಾಗಿಲ್ಲ ಅಂತ. ಪಾಪ್ಕಾರ್ನ್, ಕಾಫಿ, ಇಲ್ಲಿ ಬರ್ಗರ್ ಮೋಮೋಸ್ ಅಂತ ಇದೆ, ಅಲ್ಲಿ ಫ್ರೈಸ್ ಐಸ್ ಕ್ರೀಮ್ ಅಂತ ಇದೆ. ಸೊ ಚೆನ್ನಾಗಿದೆ. ಫಸ್ಟ್ ಟೈಮ್ ಬರ್ತಾ ಇರೋದು ನಾನು ಇಲ್ಲಿ. ನಾನು ಫಸ್ಟ್ ಟೈಮು, ನಾನು ವಿನೂನು ಫಸ್ಟ್ ಟೈಮು ಇಲ್ಲಿ ಮೂವಿಗೆ ಬರ್ತಾ ಇರೋದು ಉಡುಪಿನಲ್ಲಿ. ನೋಡಿ, ನಾವು ಶೋಯಿಂಗ್ ಅಂತ ಏನೋ ಇದೆ. ಭಾರತ್ ಸಿನಿಮಾಸ್ OLC. ಇಲ್ಲೊಂದು ಮೂವಿ ಇದೆ, ಹುಚ್ಚು ವ್ಯಕ್ತಿಯ. ನನ್ಗೇನೋ ಮೂವೀಸ್ ಇಂಟ್ರೆಸ್ಟ್ ಇಲ್ಲ ಸ್ನೇಹಿತರೆ ನಡುವೆ.
ಧೂಮಪಾನದಿಂದ ಹೃದಯಾಘಾತಕ್ಕೆ ಹತ್ತಿರವಾಗುತ್ತೀರಿ.
ಶುರುವಾಗಿದೆ, ಮತ್ತೆ ಸಿಗ್ತೀನಿ.
ಬೀಡಿ, ಸಿಗರೆಟ್ ಕಾಯಿಲೆಯಿಂದ ತಾವು ಸಂಭವಿಸುತ್ತದೆ. ತಂಬಾಕು ಬೀಡಿ ತ್ಯಜಿಸಿ.
ಇನ್ನೂ ಸ್ಟಾರ್ಟ್ ಆಗಿಲ್ಲ.
ಸಹಾಯಕ್ಕಾಗಿ ಕರೆ ಮಾಡಿ 1800112356.
ಹ್ಮ್.
ನಮ್ಮ ಮಗ ಸತ್ತೋದ.
ಇಲ್ಲ. ಹ್ಮ್.
ಹೋಗಿರ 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 ಆಚೆಗೆ. ಜವಾಬ್ದಾರಿ ಇಲ್ಲದವರ ಹೊರಗೆ ಹೋಗಿ ಅಂತ.
ಮತ್ತೆ ಸಿಗ್ತೀನಿ ಸ್ನೇಹಿತರೆ. ಸ್ನೇಹಿತರೆ, ಮೂವಿ ಮುಗೀತು. ಸೆಕೆಂಡ್ ಇಂಟರ್ವಲ್ ಆದ್ಮೇಲೆ ಸೆಕೆಂಡ್ ಪಾರ್ಟ್ ತುಂಬಾ ಚೆನ್ನಾಗಿತ್ತು. ಹೊರಡ್ಬೇಕು ಇವಾಗ. ಸ್ನೇಹಿತರೆ, ತುಂಬಾ ಚೆನ್ನಾಗಿತ್ತು ಸೆಕೆಂಡ್ ಪಾರ್ಟು. ಫಸ್ಟ್ ಪಾರ್ಟ್ಗಿಂತ ಸೆಕೆಂಡ್ ಪಾರ್ಟ್ ಚೆನ್ನಾಗಿತ್ತು ಮೂವಿ. ಹೋಗ್ತಾ ಇದ್ದೇನೆ ಇವಾಗ. ಈ ಕಡೆನಾ ಎಕ್ಸಿಟ್?
ಬಿಡ್ಬೇಡ.
ನಾನೇನೋ ಮಾತಾಡ್ತಾ ಇದ್ದೀನಿ. ಮಾತಾಡಕ್ಕೇನಿಲ್ಲ, ಹೋಗ್ತಾ ಇದೀವಿ.
ವಿನು ಸೈಲೆಂಟ್ ಆಗ್ಬಿಟ್ಟಿದ್ದಾನೆ, ಏನಿಲ್ಲ ಮಾತಾಡಕ್ಕೆ. ಮೂವಿ ನೋಡಿ ಆಯ್ತು, ಹೊರಡ್ತಾ ಇದೀವಿ.
ಸ್ನೇಹಿತರೆ, ಈ ವಿಡಿಯೋ ಒಂದ್ ರೀತಿ ತುಂಬಾನೇ ಸ್ಪೆಷಲ್ ಅಂತಾನೆ ಹೇಳ್ಬೋದು ನನ್ಗೆ. ಯಾಕಂದ್ರೆ 3 ಇಯರ್ಸ್ ಎಗೋ ಅಮ್ಮನ ಜೊತೆ ಹೋಗಿದ್ದು, ಜೊತೆಗೆ 3 ಇಯರ್ಸ್ ಎಗೋ ವಿನು ಜೊತೆ ಹೋಗಿದ್ದು ಕೂಡ ಕೆಲವೊಂದು ಫೋಟೋಸ್ ಇದೆ. ಬಟ್ ನಾನು ವಿನು ಹೋಗಿದ್ದು ವಿಡಿಯೋ ಇಲ್ಲ, ಆಕ್ಚುಲಿ ಫೋಟೋಸ್ ಇದೆ, ಅದ್ ನಿಮ್ಗೆ ಹಾಕ್ತೀನಿ. ಸೊ ಇಲ್ಲಿ ನೋಡ್ತಿರ್ಬೋದು ನೀವು, ನಾನು ಅಮ್ಮ ಕೆಲವೊಂದಷ್ಟು ಫೋಟೋಸ್ ಕೂಡ ತಗೊಂಡ್ವಿ. ಸೊ ನನ್ಗಂತೂ ನಾನು ಅಮ್ಮ ಅವಾಗ ಮೂವಿಗೆ ಹೋಗಿದ್ದು ಎಷ್ಟು ಮೆಮೊರೇಬಲ್ ಅಂತ ಅಂದ್ರೆ ಅಷ್ಟು ಮೆಮೊರೇಬಲ್. ಯಾಕಂದ್ರೆ ಸಣ್ಣ ವಯಸ್ಸಿಂದ ಕೂಡ ನಾನು ಅಮ್ಮ ಒಂದ್ ರೀತಿ ಹೋರಾಟದ ಜೀವನವನ್ನೇ ನೋಡ್ಕೊಂಡ್ ಬಂದಿದ್ದು. ನಮ್ಮ ತಾಯಿಯವರು ಆಗಿರ್ಬೋದು, ನಾನು ಆಗಿರ್ಬೋದು. ನನ್ನ ಮನ್ಸನ್ನ ಎಲ್ರಿಗೂ ಅರ್ಥ ಮಾಡ್ಕೊಳ್ಳೋದಕ್ಕೆ ಸಾಧ್ಯನೇ ಇಲ್ಲ. ಸೊ ಅದು ಅರ್ಥ ಮಾಡ್ಕೊಳ್ಳೋರ್ಗ್ ಮಾತ್ರ ಅರ್ಥ ಆಗುತ್ತೆ. ಸೊ ತುಂಬಾನೇ ಒಂದು ಮೆಮೊರೀಸ್ ಅಂತ ಹೇಳ್ಬೋದು. ಸೊ ಇಲ್ಲಿ ನೋಡ್ತಾ ಇರ್ಬೋದು ನೀವು, ನಾನು ವಿನು ಕೂಡ ಅದೇ ಕಾಂತಾರ ಮೂವಿಗೆ ಹೋಗಿದ್ವಿ. ಒಂದೇ ತಿಂಗಳಲ್ಲಿ ನಾನು ಅಮ್ಮನ ಜೊತೆನೂ ಹೋಗಿದ್ದೆ, ವಿನು ಜೊತೆನೂ ಹೋಗಿದ್ದೆ. ಫಸ್ಟ್ ಅಮ್ಮನ ಜೊತೆ ಹೋಗಿದ್ದೆ, ಅಮ್ಮ ಕರ್ಕೊಂಡು ಹೋಗಿದ್ರು. ಅದಾದ್ಮೇಲೆ ವಿನು ನಾನು ಹೋಗಿದ್ವಿ ಇಬ್ರು ಕೂಡ. ಸೊ ಅಲ್ಲಿ ನೋಡ್ತಿರ್ಬೋದು ನೀವು, ವಿನು ಕೂಡ ನನ್ನ ಹೆಗಲ ಮೇಲೆ ಕೈ ಹಾಕಿದಾನೆ. ಸೊ ಒಂದ್ ರೀತಿ ನಾನಿದ್ದೀನಿ ಅನ್ನೋ ಒಂದು ಭರವಸೆ ಕೊಡೋ ರೀತಿ ವಿನು ನನ್ನ ಲೈಫಲ್ಲಿ ಎಂಟರ್ ಆದ. ವಿನು ನನ್ನ ಲೈಫ್ಗೆ ಬಂದು ಒಂದ್ 6 ಮಂತ್ಸ್ ಆದ್ಮೇಲೆ ಈ ಒಂದು ಮೂವಿನಲ್ಲಿ ನಾನು ವಿನುಗೆ ಕೈ ಹಿಡ್ದೆ, ಅಂದ್ರೆ ಕೈ ಹಿಡ್ಕೊಂಡು ಹೇಳ್ದೆ, ಆಯ್ತು ನಿನ್ನ ಒಂದು ಪ್ರಪೋಸಲ್ ಒಪ್ಕೊಳ್ತೀನಿ ಅಂತ ಹೇಳಿ ಹೇಳ್ದೆ. 6 ತಿಂಗಳವರೆಗೂ ನಾನು ಟೈಮ್ ತಗೊಂಡು ಅದಾದ್ಮೇಲೆ ನಾನು ಒಪ್ಕೊಂಡಿದ್ದು. ನೋಡಿ, ಕೈ ಹಿಡ್ದಿದ್ದೆ ಅವತ್ತಿನ ದಿವಸ. ಆ ಫೋಟೋ ಕೂಡ ಇದೆ, ನೀವ್ ನೋಡ್ತಾ ಇದ್ದಿದ್ ಫೋಟೋ ಇದೆಯಲ್ವಾ, ಅದು ನಾವು ಮನೆಗ್ ಬಂದ್ಮೇಲೆ ಹಿಡ್ದಿದ್ದು. ಬಟ್ ಈ ಸರ್ತಿ ಮೂವಿನಲ್ಲಿ ನಾನ್ ವಿನು ಕೈ ಎಲ್ಲ ಒಂದ್ ಬೆರಳು ಮುಟ್ಲಿಲ್ಲ. ಅಂದ್ರೆ ನೀವೇನ್ ಫೋಟೋ ನೋಡಿದ್ರಿ ಅಲ್ವಾ, ಅದು ನಾನು ಮತ್ತೆ ವಿನು ಮೂವಿ ನೋಡಿ ವಾಪಸ್ ಅಮ್ಮ ಮನೆಗೆ, ಅಂದ್ರೆ ನಾನ್ ಡಿವೋರ್ಸ್ ಕೇಸ್ ನಡೆಯೋ ಟೈಮಲ್ಲಿ ಉಡುಪಿ ಟು ಬ್ಯಾಂಗ್ಳೂರ್ ಓಡಾಡ್ತಿದ್ನಲ್ಲ, ಅವಾಗ ನನ್ ಮನೆಗೆ ಇರುವಾಗ ವಾಪಸ್ ನನ್ನ ಮನೆಗ್ ಬಿಟ್ಟು ಹೋಗೋದಕ್ಕೆ ವಿನು ಬಂದಿದ್ದ ನನ್ ಜೊತೆ. ಸೊ ಹಾಗಾಗಿ ಅಲ್ಲಿ ಫೋಟೋ ತೆಕ್ಕೊಂಡಿದ್ದಂಥದ್ದು. ಸೊ ಮೂವಿ ನಡೆಯೋ ಟೈಮಲ್ಲೂ ಕೂಡ ವಿನು ಕೈ ಹಿಡಿದು ನಾನು ಪ್ರಪೋಸ್ ಮಾಡಿದ್ದೆ. ಸೊ ಅದ್ರ ನೆನಪಿಗೆ ಅಂತ ಹೇಳಿ ಮನೆಗ್ ಬಂದ್ಮೇಲೆ ಕೈ ಒಂದ್ ಫೋಟೋ ತೆಕ್ಕೊಂಡಿದ್ದು. ಸೊ ಈ ರೀತಿ. ಸೊ ಈ ಸರ್ತಿ ಯಾಕೆ ನಾನು ಅವನ್ ಕೈಯೂ ಕೂಡ ಮುಟ್ಲಿಲ್ಲ ಅಂತ ಹೇಳಿದ್ರೆ, 3.5 ವರ್ಷ ನನ್ನನ್ನ ಕಷ್ಟ ಕಾಲದಲ್ಲೂ ಕೂಡ ಬರ್ಲಿಲ್ಲ ಅಲ್ವಾ, ಜೊತೆಗೆ ಇವಾಗ ಬಂದಿದ್ದಾನೆ. ಆಯ್ತು, ಎಷ್ಟು ಚೇಂಜಸ್ ಗೊತ್ತಾ, ಸೀರಿಯಸ್ ಆಗಿರೋದು ಮುಂಚೆಗಿಂತ ಸ್ವಲ್ಪ ಚೇಂಜಸ್ ಇತ್ತು ವಿನುವಿನಲ್ಲಿ.
ಗುಣಲಕ್ಷಣಗಳು. ಸೊ ಹಾಗಾಗಿ ನಾನು ಸುಮ್ಮನಾಗ್ಬಿಟ್ಟೆ, ನಾನಾಗಿ ನಾನು ಜಾಸ್ತಿ ಏನು ಮೇಲ್ ಬಿದ್ದು ಮಾತಾಡೋದು ಬೇಡ ಅಂತ ಹೇಳಿ. ಅಲ್ಲಿ ನೋಡಿ ಅಮ್ಮ ಕೂತಿದ್ದಾರೆ. ಈ ಕ್ಲಿಪ್ಪಿಂಗ್ ಬಂದು ಬೆಂಗಳೂರ್ದು. ಸೊ ಎರಡು ಮಿಕ್ಸ್ ಇದೆ. ಒಂದ್ ರೀತಿ ಚೆನ್ನಾಗಿ ಅನ್ನಿಸ್ತು ನಂಗೆ ವಿಡಿಯೋ ಎಡಿಟ್ ಮಾಡುವಾಗ್ಲೂ ಕೂಡ ಚೆನ್ನಾಗಿ ಅನ್ನಿಸ್ತಾ ಇದೆ. ಸೊ ಇದ್ರದ್ದು ರೀಲ್ ಕೂಡ ಇದೆ. ಸೊ ಆ ರೀಲ್ ಹಾಕ್ತೀನಿ ನಿಮ್ಗೆ. ಸೊ ಅವತ್ತು ಮೂವಿ ನೋಡ್ಕೊಂಡು ಬಂದ್ಮೇಲೆ ನಾನು ಮೂವಿದು ರಿವ್ಯೂ ಕೂಡ ಹೇಳಿದ್ದೆ. ಅಂದ್ರೆ ನಾನು ಆಕ್ಚುಲಿ ಒಂದ್ ರೀತಿ ತುಂಬಾನೇ ಜೋವಿಯಲ್ ಪರ್ಸನ್. ಆಕ್ಚುಲಿ ಬೇಸಿಕಲಿ ನಾನು ಹುಟ್ಟಿದಾಗ್ಲಿಂದಾನೇ ಬೈ ಬರ್ತ್ ನನ್ಗೆ ಆ ರೀತಿ ನೇಚರ್ ಬಂದಿರ್ಬೋದು. ಒಂದ್ ರೀತಿ ಜೋವಿಯಲ್ ಪರ್ಸನ್, ಅಂದ್ರೆ ಫನ್ ಲವಿಂಗ್ ಪರ್ಸನ್. ಬಟ್ ನನ್ನ ಸುತ್ತಮುತ್ತ ಇರೋರು ಯಾಕೋ ಗೊತ್ತಿಲ್ಲ, ನನ್ನ ಒಂದು ಬೆಳಕನ್ನ, ನನ್ನ ಒಂದು ಎನರ್ಜಿನ ಡ್ರೈನ್ ಮಾಡ್ತಾನೆ ಬಂದ್ಬಿಟ್ರು. ನನ್ನ ಕುಟುಂಬದವರಿಂದ ಸೇರ್ಕೊಂಡು ನನ್ನ ಲೈಫ್ ನಲ್ಲಿ ಎಂಟರ್ ಆದವರೆಲ್ಲರೂ ಕೂಡ ನನ್ನ ಬೆಳಕನ್ನ ಹೋಗ್ಲಾಡ್ಸೋ ಒಂದು ಪ್ರಯತ್ನನೇ ಮಾಡ್ಬಿಟ್ರೆ ಹೊರತು ನನ್ನ ಒಂದು ಏಳಿಗೆಗೆ ಒಂದು ಸಾಥ್ ಕೊಡುವ ರೀತಿ ಮಾಡಿದ್ದು ಆಗ್ಲೇ ಇಲ್ಲ. ಸೊ ನೀವು ನೋಡ್ಬೋದು ಚೇಂಜಸ್ ನನ್ನಲ್ಲಿ, ಯಾವ ರೀತಿ ಒಂದು ಚೇಂಜಸ್ ಆಗಿದೆ ನನ್ನಲ್ಲಿ ಅನ್ನೋದು. ಸೊ ಖಂಡಿತವಾಗ್ಲೂ ಆ ಒಂದು ವಿಡಿಯೋ ಚೆಕ್ ಮಾಡಿ ನೋಡಿ. ಬಟ್ ಪಾಸಿಟಿವ್ ಆಗಿ ನಾನು ತಗೊಳ್ತಾ ಹೋಗ್ತಾ ಇದೀನಿ ಲೈಫ್ನ. ಬಟ್ ಆಗೋದೆಲ್ಲ ಒಳ್ಳೇದಕ್ಕೆ ಅಂತಾನು ಅನ್ಸುತ್ತೆ. ಯಾಕಂತಂದ್ರೆ ಒಂದು ಅಜ್ಞಾನದಿಂದ ನಾವು ಜ್ಞಾನದ ಕಡೆ ಸಾಕ್ತಾ ಹೋಗ್ತೀವಿ. ಸೊ ತಪ್ಪದೆ ನೀವು ಆ ಒಂದು ಮೂವಿ ರಿವ್ಯೂ ವಿಡಿಯೋ ಕೂಡ ಚೆಕ್ ಮಾಡಿ. ಸೊ ಲಿಂಕ್ ಹಾಕಿರ್ತೀನಿ. ಸೊ ಈ ವಿಡಿಯೋನಲ್ಲಿ ನಾವೇನ್ ಮೆಸೇಜ್ ತಗೊಳ್ಬೋದು ಅಂತಂದ್ರೆ, ಲೈಫ್ ನಮ್ಗೆ ಸಾಕಷ್ಟು ಚಾಲೆಂಜಸ್ ಕೊಡ್ತಾ ಹೋಗುತ್ತೆ. ಆದ್ರೆ ನಾವ್ ಯಾವತ್ತೂ ನಮ್ಮ ತನವನ್ನ ನಾವು ಕಳ್ಕೊಳ್ಬಾರ್ದು. ನಮ್ಮ ಸುತ್ತಮುತ್ತ ಇರೋರು ನಮ್ ತನವನ್ನ ಕಳ್ಕೊಳ್ಳೋ ರೀತಿ ಮಾಡ್ತಾರೆ. ಬಟ್ ಆದ್ರೆ ನಾವು ಅದೆಲ್ಲವನ್ನು ಮೆಟ್ಟಿ ನಿಲ್ಬೇಕು. ಸೊ ಆ ರೀತಿ ನಾವು ಬದುಕ್ಬೇಕು. ಸೊ ನೋಡಿ, ಇವಾಗ ವಿನೂನೇ ಬಂದು ಮತ್ತೆ ನಾವಿಬ್ರು ಮೂವಿಗೆ ಹೋಗೋ ರೀತಿನೂ ಕೂಡ ಆಯ್ತು. ಸೊ ನಿಜವಾಗ್ಲೂ ಒಂದ್ ರೀತಿ ಖುಷಿನೂ ಆಗುತ್ತೆ, ಒಂದ್ ರೀತಿ ಪಾಠಗಳು ಕಲ್ತಿದೀವಲ್ಲ ಜೀವನದಲ್ಲಿ ಅನ್ನೋ ಒಂದು ಸಮಾಧಾನ ಕೂಡ ಸಿಗುತ್ತೆ. ಎಲ್ರ ಬಗ್ಗೆನೂ ಒಂದ್ ರೀತಿ ರೆಸ್ಪೆಕ್ಟ್ ಕೂಡ ಇದೆ ನನ್ಗೆ, ಜೊತೆಗೆ ಮನ್ಸಲ್ಲಿ ಇದೆ. See, we have to forgive but we should not forget. ಅಂದ್ರೆ ನಾವೆಲ್ರನ್ನೂ ಕ್ಷಮಿಸ್ತೀವಿ, ಆದ್ರೆ ನಮಗಾಗಿರೋ ನೋವುಗಳನ್ನ ನಾವು ಮರೆಯೋದಕ್ ಸಾಧ್ಯ ಇಲ್ಲ, ಆಯ್ತಾ? ಆದ್ರೆ ಆ ನೋವುಗಳಿಂದ ನಾವು ಪಾಠ ಅಂತೂ ಕಲಿಯೋದನ್ನ ಯಾವತ್ತೂ ಕೂಡ ಮರ್ತಿರೋದಿಲ್ಲ. ಆ ಪಾಠಗಳನ್ನ ಕಲ್ತಿರೋದಕ್ಕೆ ಲೈಫ್ ಬಗ್ಗೆ ಒಂದು ಕೃತಜ್ಞತೆನ ಇಟ್ಕೊಂಡು ಬದುಕ್ತಾ ಇರ್ತೀವಿ ಅಲ್ವಾ ಸ್ನೇಹಿತರೆ? ಸೊ ಹಾಗಾಗಿ ನಾ ಇಷ್ಟೇ ಹೇಳೋದು, ಎಷ್ಟೇ ಜನರು ನಮ್ಮನ್ನ ಚೇಂಜ್ ಮಾಡೋದಕ್ಕೆ ಪ್ರಯತ್ನ ಪಟ್ರು ಕೂಡ, ಅಂದ್ರೆ ನಾವು ಸಕಾರಾತ್ಮಕವಾಗಿ ಚೇಂಜ್ ಆಗೋದಕ್ಕೆ ಅವ್ರೇನಾದ್ರೂ ಹೆಲ್ಪ್ ಮಾಡ್ತಾರಾ, ಮಾಡ್ಲಿ. ಆದ್ರೆ ನಾವು ನಮ್ಮ ತನವನ್ನ ಕಳ್ಕೊಂಡು ಅವರಿಗೆ ಗುಲಾಮರಾಗಿ ಬದುಕ್ಬೇಕು ಅನ್ನೋ ರೀತಿ ಕೆಲವ್ರು ಚೇಂಜ್ ಮಾಡೋದಕ್ಕೆ ಹೊರಡ್ತಾರಲ್ವ ನಮ್ಮನ್ನ, ಆ ರೀತಿ ಮಾಡಿದ್ರು ಕೂಡ ನಮ್ಮನ್ನ ನಾವು ಕಳ್ಕೊಳ್ಬಾರ್ದು, ನಮ್ಮ ತನವನ್ನ ನಾವು ಕಳ್ಕೊಳ್ಬಾರ್ದು ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಸೊ ಈ ವಿಡಿಯೋ ಅಂತೂ ತುಂಬಾನೇ ಸ್ಪೆಷಲ್ ಆಗಿರುತ್ತೆ, ನನ್ನ ಮನಸ್ಸಿಗೆ ಹತ್ರ ಆಗಿರುತ್ತೆ. ಸೊ ನಿಮ್ಗೂ ಕೂಡ ಇಷ್ಟ ಆಯ್ತು ಅಂತ ಭಾವಿಸ್ತೀನಿ. ಏನೋ ಒಂದು ಸಣ್ಣ ಮೆಸೇಜ್ ಕೂಡ ನಿಮ್ಗೆ ಸಿಕ್ಕಿದ್ರೆ ಅಷ್ಟೇ ಸಾಕು, ನನ್ಗೆ ಅದೇ ಒಂದು ಸಮಾಧಾನ. ಸೊ ಇಲ್ಲಿ ನೋಡ್ತಿರ್ಬೋದು ನೀವು, ಎರಡು ಫೋಟೋಸ್ಗಳಿವೆ. ಲಾಸ್ಟ್ ಟೈಮ್ ನಾನು ವಿನು ಹೋಗಿದ್ದು ಮತ್ತೆ ಈ ಸಾತಿ. ಬಟ್ ನಾನು ಅಮ್ಮ ಹೋಗಿದ್ದು ಫೋಟೋಸ್ಗಳು ಹೆಚ್ಚಾಗಿ ನನಗೆ ಸಿಗ್ಲಿಲ್ಲ, ತುಂಬಾನೇ ಹುಡುಕ್ತಾ ಇದ್ದೆ, ಫೋಟೋಸ್ ಅಷ್ಟು ತಗೊಂಡಿರ್ಲಿಲ್ಲ. ಬಟ್ ವಿಡಿಯೋ ಮಾಡ್ಕೊಂಡಿದ್ವಿ, ಅದನ್ನು ಕೆಲವೊಂದು ಶೇರ್ ಮಾಡಿದೀನಿ. ಇನ್ನೂ ಕೆಲವೊಂದು ಒಂದು ಎರಡು ವಿಡಿಯೋ ಇದೆ, ಅದು ಸಿಗ್ತಾ ಇಲ್ಲ. ಸಿಕ್ಕಿದ ಕೂಡಲೇ ಶೇರ್ ಮಾಡ್ತೀನಿ. ನಾನು ಅಮ್ಮ ಹೋಗಿದ್ವಲ್ಲ ಆ ಟೈಮಲ್ಲಿ ತಗೊಂಡಂತಹ ವಿಡಿಯೋ ಇನ್ನೂ ಒಂದಿರ್ಬೋದು, ಸಿಕ್ಕಿದಾಗ ಶೇರ್ ಮಾಡ್ತೀನಿ. ಸೊ ಮುಂದಿನ ವಿಡಿಯೋನಲ್ಲಿ ನಾನು ವಿನು ಮೂವಿ ನೋಡಿ ಮುಗಿಸ್ಕೊಂಡು ಹೊರಡುವಾಗ ಸಣ್ಣದಾಗಿ ಜಗಳ ಮಾಡ್ಕೊಂಡ್ವಿ, ಅದನ್ನು ಕೂಡ ಶೇರ್ ಮಾಡ್ತೀನಿ. ಸೊ ಮುಂದಿನ ವಿಡಿಯೋನಲ್ಲಿ ಮತ್ತೆ ಭೇಟಿ ಆಗೋಣ ಸ್ನೇಹಿತರೆ. ವಿಡಿಯೋನ ತಪ್ಪದೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಕಾಮೆಂಟ್ ಮೂಲಕ ತಿಳಿಸಿ ಸ್ನೇಹಿತರೆ. ಸೊ ಮುಂದಿನ ವಿಡಿಯೋನಲ್ಲಿ ಮತ್ತೊಂದು ಒಳ್ಳೆಯ ವಿಚಾರವನ್ನ ನಿಮ್ಮ ಮುಂದೆ ಹೊತ್ಕೊಂಡು ಬರ್ತೀನಿ. ಅಲ್ಲಿವರೆಗೂ think positive, be an optimist, life is beautiful and make the most of it. ಎಲ್ಲರಿಗೂ ಶುಭವಾಗಲಿ. ಧನ್ಯವಾದಗಳು.